ಡ್ರಗ್ಸ್ ವ್ಯಸನ ಶುರು ಮಾಡೋದಕ್ಕಿಂತ ಮೊದಲೇ ಇದರ ಬಗ್ಗೆ ಜಾಗೃತಿ ಹುಟ್ಟಿಸಿದ್ರೆ, ಅಂದ್ರೆ ಎಲ್ಲ ರಾಜ್ಯದ ದೇಶಗಳ ಕನೆಕ್ಟ್ ಆಗಿರುವಾಗ
ಡ್ರಗ್ಸ್ನಿಂದ ಒಂದು ಮುಕ್ತಿ ಮಾಡುವಂತಹ, ಎಲ್ಲೆಲ್ಲ ಈ ಒಂದು ಡ್ರಗ್ಸ್ ಮಾರಾಟ ಆಗ್ತಾ ಇದೆ.
ಯಾವುದಾದ್ರೂ ಒಂದು ಕಾರಣದಲ್ಲಿ ಅವರು ವ್ಯಸನಿಗಳಾಗಿರ್ತಾರೆ.
ನಾವು ನಮ್ಮ ಮಕ್ಕಳು ಏನ್ ಮಾಡ್ತಾರೆ, ಎಲ್ಲಿ ಹೋಗ್ತಾರೆ, ಅದರ ಬಗ್ಗೆ ನಾವು.
ಹರಿಯಮೆಲ್ರಿಗೂ ನಮಸ್ಕಾರ. ನಾನು ಪ್ರಜ್ವಲ್ ಬಲ್ಯ, Ritam Kannadaಕ್ಕೆ ಸ್ವಾಗತ. ಜಿಲ್ಲಾಡಳಿತ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಹಾಗೂ ಬಂಟರ ಯಾನೆ ನಾಡವರ ಮಾತೃ ಸಂಘ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾನೂನು ಮಹಾವಿದ್ಯಾಲಯ ಸ್ನಾತಕೋತ್ತರ ಅಧ್ಯಯನ ಹಾಗೂ ಸಂಶೋಧನಾ ಕೇಂದ್ರ ಇದರ ಸಹಯೋಗದೊಂದಿಗೆ ಮಾದಕ ದ್ರವ್ಯ ವ್ಯಸನ ಮುಕ್ತ ಮಂಗಳೂರು ಜಾಥಾವು ಮಂಗಳೂರಿನಲ್ಲಿ ನಡೆಯಿತು. ಈ ಜಾಥಾದ ಬಗ್ಗೆ ಏನ್ ಹೇಳ್ತಾರಂತ ನಾವು ನೋಡ್ಕೊಂಡ್ ಬರೋಣ ಬನ್ನಿ.
ಕರಾವಳಿ ಅಂದ್ರೆ ಭಾಗದಲ್ಲಿ, ಮಂಗಳೂರು ಹಾಗೂ ಉಡುಪಿ ಭಾಗದಲ್ಲಿ ಶೈಕ್ಷಣಿಕ ಹಾಗೂ ಮೆಡಿಕಲ್ ಕ್ಷೇತ್ರಗಳು ತುಂಬಾ ಹಬ್ ಆಗಿ ಬೆಳೆದಿದೆ. ಇಲ್ಲಿ ಅಂದ್ರೆ ತುಂಬಾ ಸಾವಿರಾರು ಜನ ವಿದ್ಯಾರ್ಥಿಗಳು ನಗರದಿಂದ ಇರ್ಬೋದು, ಹೊರ ನಗರದಿಂದ ಇರ್ಬೋದು, ರಾಜ್ಯದಿಂದ, ವಿದೇಶಗಳಿಂದ ಕಲೀಲಿಕ್ಕಾಗಿ ಮಂಗಳೂರಿಗೆ ಬರ್ತಿದ್ದಾರೆ. ಅಂದ್ರೆ ಎಲ್ಲ ರಾಜ್ಯದ ದೇಶಗಳ ಕನೆಕ್ಟಿವಿಟಿ ಆಗಿರುವಾಗ ಅಂತ ಪ್ರಜೆಗಳು ಕೂಡ ಇಲ್ಲಿ ವಿದ್ಯಾರ್ಥಿಯಾಗಿ ತಮ್ಮ ವಿದ್ಯಾರ್ಥಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಹೀಗಿದ್ದು ಬರುವಾಗ ಒಳಗಡೆಯಿಂದ ಆಗಿರ್ಬೋದು, ಇಲ್ಲಾಂದ್ರೆ ನಮಗೆ ಕೋಸ್ಟಲ್ ಏರಿಯಾ ಇರೋದ್ರಿಂದಾಗಿ ಹಡಗುಗಳ ಮುಖಾಂತರ ಈ ಮಾದಕ ದ್ರವ್ಯ ಡ್ರಗ್ಸ್ ಏನಿದೆ ನಮಗೆ ಸರಬರಾಜಾಗಿರುವಂತ ಹೆಚ್ಚಿನ ಅಂಶದಲ್ಲಿ ಇಲ್ಲಿ ಸರಬರಾಜು ಆಗ್ತಿರುವ ಮಾಹಿತಿ ಕೂಡ ಪೊಲೀಸ್ ಇಲಾಖೆಯಿಂದ ಕಂಡು ಬರ್ತಾ ಇದೆ. ಕಾಲೇಜು ವಿದ್ಯಾರ್ಥಿ ಜೀವನ ಅಂತ ಹೇಳಿದ್ರೆ ನಮ್ಮ ಯುವ ಜನರ ಒಂದು ಪ್ರೊಫೆಷನಲ್ ಅಂದ್ರೆ ವೃತ್ತಿಪರ ಜೀವನಕ್ಕೆ ಕಾಲಿಡುವಂತ ಈ ಒಂದು ಕಾನೂನು ಮಹಾವಿದ್ಯಾಲಯದ ಇವತ್ತು ಈ ಜಾಗೃತಿ ಆಗಿದೆ. ಅಂದ್ರೆ ವಿದ್ಯಾರ್ಥಿಗಳು ಮುಂದೆ ಈ ದೇಶದ ಭವಿಷ್ಯ, ಈ ದೇಶದ ಪ್ರಜೆಗಳಾಗಿ ತಮ್ಮ ವೃತ್ತಿ ಜೀವನ ಆರಂಭಿಸುವವರು. ಅವರು ಅಂದ್ರೆ ಬೆಳೆಯುವ ಮೊಳಕೆಯಲ್ಲೇ ಇದು ಮುದುಡಿದ್ರೆ ಅದಕ್ಕೆ ಮೊದಲೇ ಜಾಗೃತಿ ಹುಟ್ಟಿಸಿದ್ರೆ, ಅಂದ್ರೆ ಆ ಡ್ರಗ್ಸ್ ವ್ಯಸನ ಶುರು ಮಾಡೋದಕ್ಕಿಂತ ಮೊದಲೇ ಇದರ ಬಗ್ಗೆ ಜಾಗೃತಿ ಹುಟ್ಟಿಸಿದ್ರೆ ಒಳ್ಳೇದಂತ ಈ ನನ್ನ ಅನಿಸಿಕೆ. ಅದಕ್ಕೆ ಹಲವಾರು ಬೇರೆ ಬೇರೆ ಕಾರ್ಯಕ್ರಮಗಳು ಪೊಲೀಸ್ ಇಲಾಖೆಯಿಂದ ಇರ್ಬೋದು, ನಮ್ಮ ಜಿಲ್ಲಾಡಳಿತ ಇರ್ಬೋದು, ಇಂಥ ಬೇರೆ ಬೇರೆ ಅಧಿಕಾರಿ ವರ್ಗದಿಂದ ಅದಕ್ಕೆ ಬೇರೆ ಬೇರೆ ಕಾರ್ಯಕ್ರಮ ನಡೀತಾ ಇದೆ.
ಮಂಗಳೂರು ಅಂತ ಹೇಳಿದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ದಕ್ಷಿಣದ ಕಾಶಿ ಅಂತ ಹೇಳ್ಬೋದು. ಬಹಳಷ್ಟು ಅದು ವೈದ್ಯಕೀಯ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಹಾಗೆ ಬೇರೆ ಬೇರೆ ಏನೋ ಹೊಸ ಹೊಸ ಥರದ ಒಂದು ಆಧುನಿಕ ಆ ಒಂದು ಶಿಕ್ಷಣದ ವ್ಯವಸ್ಥೆಯನ್ನು ಇವತ್ತು ಮಂಗಳೂರು ಒಳಗೊಂಡಿದೆ. ಹಾಗಾಗಿ ಮಂಗಳೂರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಅದು ನಮ್ಮ ಸಿ ಟ್ರಾನ್ಸ್ಪೋರ್ಟ್ ಇರ್ಬೋದು, ಏರ್ ಟ್ರಾನ್ಸ್ಪೋರ್ಟ್ ಇರ್ಬೋದು, ರೈಲ್ವೆ ಟ್ರಾನ್ಸ್ಪೋರ್ಟ್ ಇರ್ಬೋದು, ಹಾಗೆ ರೋಡ್ ಟ್ರಾನ್ಸ್ಪೋರ್ಟ್ ಎಲ್ಲದಕ್ಕೂ ಕೂಡ ಕನೆಕ್ಟಿವಿಟಿ ಇರತಕ್ಕಂತಹ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ಅದು ನಮ್ಮ ಮಂಗಳೂರು. ಹಾಗಾಗಿ ಮಂಗಳೂರನ್ನು ಆ ಒಂದು ಡ್ರಗ್ಸ್ನಿಂದ ಒಂದು ಮುಕ್ತಿ ಮಾಡುವಂತಹ ಒಂದು ಮಹತ್ತರವಾಗಿರತಕ್ಕಂತಹ ಕಾರ್ಯ ಇವತ್ತು SDM ಕಾಲೇಜಿನ ಮುಖಾಂತರ ಬಂಟರ ಯಾನೆ ನಾಡವರ ಮಹಿಳಾ ಮಾತೃ ಸಂಘದ ಕಡೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನನ್ನ ಅವಧಿಯಲ್ಲಿ ಕೂಡ ಬಹಳಷ್ಟು ಇದರ ಒಂದು ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ನಾವು ಮಾಡಿದ್ದೇವೆ.
ಎಲ್ಲೆಲ್ಲ ಈ ಒಂದು ಡ್ರಗ್ಸ್ ಮಾರಾಟ ಆಗ್ತಾ ಇದೆ ಆ ಒಂದು ಅಂಗಡಿಗೆ ದಾಳಿ ಮಾಡುವಂಥದ್ದು, ಆ ಅಂಗಡಿಯ ಲೈಸೆನ್ಸ್ ಅನ್ನು ನಾವು ಕ್ಯಾನ್ಸಲ್ ಮಾಡುವಂಥದ್ದು ಇರ್ಬೋದು, ಮುಟ್ಟುಗೋಲು ಮಾಡುವಂಥದ್ದು ಇರ್ಬೋದು, ಅವರನ್ನು ಅರೆಸ್ಟ್ ಮಾಡುವಂಥದ್ದು ಇರ್ಬೋದು. ಇಂತಹ ಕಾರ್ಯಕ್ರಮ ಬಹಳಷ್ಟು ನನ್ನ ಅವಧಿಯಲ್ಲಿ ಕೂಡ ಆಗಿದೆ. ಈಗ ಕೂಡ ನಿತ್ಯ ನಿರಂತರವಾಗಿ ಈ ಒಂದು ಚಟುವಟಿಕೆ ನಡೀತಾ ಇದೆ. ಇವತ್ತು ಜನರಿಗೆ, ವಿಶೇಷವಾಗಿ ಮಕ್ಕಳಿಗೆ ಒಂದು ಜಾಗೃತಿ ಮೂಡಿಸುವಂತಹ ಒಂದು ಉತ್ತಮವಾದಂತಹ ಕಾರ್ಯ ಇವತ್ತು ನಮ್ಮ ಧರ್ಮಸ್ಥಳ ಮಂಜುನಾಥೇಶ್ವರ ಲಾ ಕಾಲೇಜಿನ ಮುಖಾಂತರ ಆಗ್ತಾ ಇದೆ. ಇವತ್ತು ಜಾಗೃತಿ ಆ ಒಂದು ಜಾಥಾದ ಮುಖಾಂತರ ಜಾಗೃತಿಯನ್ನು ಮೂಡಿಸಿ ಈ ಒಂದು ಯುವ ಜನತೆ ಇದರಿಂದ ಮುಕ್ತ ಆಗ್ಬೇಕು, ಯುವ ಜನತೆಯಲ್ಲಿ ಈ ಒಂದು ದೇಶದ ಬಗ್ಗೆ ಅಭಿಮಾನ ಒಂದು ಉದ್ದೀಪನ ಆಗ್ಬೇಕೆಂಬಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಯಾವುದಾದ್ರೂ ಒಂದು ಕಾರಣದಲ್ಲಿ ಅವರು ವ್ಯಸನಿಗಳಾಗಿರ್ತಾರೆ, ಅದು ಬೇರೆ ಪ್ರಶ್ನೆ. ಆದ್ರೆ ಈ ಡ್ರಗ್ಸ್ ಅನ್ನು ಯಾರು ಸಪ್ಲೈ ಮಾಡ್ತಾರೆ ಅವರನ್ನು ಹಿಡಿಯುವಂತ ಕೆಲಸ ಈ ಪೊಲೀಸ್ ಡಿಪಾರ್ಟ್ಮೆಂಟಿನವರಾಗ್ಲಿ ಈ ಗೌರ್ಮೆಂಟಿನವರಾಗ್ಲಿ ಅದನ್ನು ಮಾಡಿದ್ರೆ ಉತ್ತಮ. ಯಾರು ಇದ್ರ ಹಿಂದೆ ಇದ್ದಾರೆ ನೋಡಿ, ಅವರನ್ನು ಹಿಡಿಯುವಂತ ಕೆಲಸ ಮಾಡ್ಬೇಕು. ನಾವು ನಮ್ಮ ಮಕ್ಕಳು ಏನ್ ಮಾಡ್ತಾರೆ, ಎಲ್ಲಿ ಹೋಗ್ತಾರೆ ಅದರ ಬಗ್ಗೆ ನಾವು ಜಾಗೃತಿಯಾಗಿ ಇರ್ಬೇಕು. ಅಂದ್ರೆ ನಮ್ಮ ಮನೆಯಲ್ಲೇ ನಾವು ಸರಿಯಾಗಿ ಒಂದು ಇದು ಮಾಡ್ಬೇಕು. ಮತ್ತೆ ಹತ್ತಿರದ ಮಕ್ಕಳು, ಹತ್ತಿರ ಮಕ್ಕಳೇನಾದ್ರೂ ಅಂತ ವ್ಯಸನಿಗಳಾಗಿದ್ರೆ ಅವರಿಗೆ ಅವರ ಹೆತ್ತವರಿಗೂ ಹೇಳುವಂತ ಕೆಲಸವನ್ನು ಮಾಡ್ಬೇಕು. ಅದು ನಮ್ಗೆ ಯಾಕೆ, ಅವರ ಮಕ್ಕಳಲ್ಲ ಅಂತೇಳಿ ನಾವು ಸುಮ್ಮನೆ ಇರಬಾರ್ದು. ಮತ್ತೆ ಕೆಲವು ಗೂಡಂಗಡಿಗಳನ್ನೆಲ್ಲ ಹಿಡಿದ್ರೆ ನೋಡಿ, ಸ್ಕೂಲ್ ಹತ್ರ ಕೆಲವು ಅಂಗಡಿಗಳಿರ್ತವೆ, ಗೂಡಂಗಡಿಗಳಿರ್ತವೆ. ಅಂತ ಅಂಗಡಿಗಳನ್ನೆಲ್ಲ ಸರ್ಚ್ ಮಾಡಿದ್ರೆ ಕೆಲವರೆಲ್ಲ ಸಿಗ್ಬೋದು.